ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಾಣ ಸ್ನೇಹಿತರು ಈಗಾಗಲೇ ದೂರ ದೂರವಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಉಗ್ರ ಮಂಜು ಅವರ ಆರ್ಭಟ ಜೋರಾಗಿದೆ. ಅಷ್ಟೇ ಅಲ್ಲದೆ ನಾಮಿನೇಷನ್ ಬಿಸಿ ಕೂಡ ಕಾವೇರಿದೆ ಅಂತಲೇ ಹೇಳ್ಬೋದು. ಇದರ ಮಧ್ಯೆ ಗೌತಮಿಯವರ ಪಾಸಿಟಿವ್ ಮಂತ್ರವನ್ನು ಬಟ್ಟ ಬಯಲು ಮಾಡಲು ರೆಡಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವ ಬಹುತೇಕ ಸದಸ್ಯರು ಗೌತಮಿ ಪಾಸಿಟಿವ್ ಹೇಳಿಕೆಯನ್ನು ಖಂಡಿಸಿದ್ದಾರೆ. ಇದಲ್ಲದೆ ತನ್ನ ಪ್ರಾಣ ಸ್ನೇಹಿತೆ ಆಗಿರುವಂತಹ ಮೋಕ್ಷಿತ ಅವರು ಗೌತಮಿಯವರ ಪಾಸಿಟಿವ್ ಬಗ್ಗೆ ಟೀಕಿಸಿದ್ದಾರೆ. ಮೊದಲು ಗೌತಮಿ, ಉಗ್ರ ಮಂಜು ಹಾಗೂ ಮೋಕ್ಷಿತರು ಪ್ರಾಣ ಸ್ನೇಹಿತರಾಗಿದ್ದರು. ಆ ಬಳಿಕ ಮಂಜಣ್ಣ ಹಾಗೂ ಗೌತಮಿಯವರು ಮೋಕ್ಷಿತ ಅವರಿಂದ ದೂರವಾಗಿದ್ದಾರೆ. ಅಷ್ಟೇ ಅಲ್ಲದೆ ಗೌತಮಿ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿದ್ದಾರೆ ಮೋಕ್ಷಿತ ಅವರು. ಹೌದು, ಮೋಕ್ಷಿತ ಅವರನ್ನು ಬಿಟ್ಟು ಕೇವಲ ಉಗ್ರ ಮಂಜು ಮತ್ತು ಗೌತಮಿ ಅವರ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ಮೋಕ್ಷಿತ ಅವರು ಕೋಪಗೊಂಡು ಅವರಿಂದ ದೂರವಾಗಿದ್ದಾರೆ. ಇದರಿಂದ ಮೋಕ್ಷಿತಗೆ ಬೇಸರವಾಗಿತ್ತು. ಮುಂದಿನ ದಿನಗಳಲ್ಲಿ ಇಬ್ಬರ ಮಧ್ಯೆ ಕಿಡಿ ಹತ್ತುತ್ತೆ ಎಂಬುದು ಗ್ಯಾರಂಟಿ ಅನ್ನುತ್ತಿದ್ದ ಫ್ಯಾನ್ಸ್ಗಳಿಗೆ ಇದು ನಿಜವಾಗಿದೆ ಅಂತಲೇ ಹೇಳ್ಬೋದು. ಗೌತಮಿಯವರ ಬಗ್ಗೆ ಮೋಕ್ಷಿತವರು ಅಂಥದ್ದು ಏನು ಮಾತಾಡಿದ್ರು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಇನ್ನು ಅಪ್ಡೇಟ್ಸ್ಗಳಿಗಾಗಿ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಅವರು ಅವರನ್ನು ಹತ್ತಿರದ ಕಂಡವರು ಮೋಕ್ಷಿತ ಪೈ ಅವರಷ್ಟೇ. ಹಾಗಾಗಿ ಗೌತಮಿ ಅವರು ಎಲ್ಲ ನಡೆಗಳ ಬಗ್ಗೆ ಆಗಿರ್ಬೋದು ಮೋಕ್ಷಿತವರಿಗೆ ಒಂದು ಮಾಹಿತಿ ಇದೆ. ಈ ಹಿಂದೆ ಗೌತಮಿ ಹೇಗೆ ನಡೆದುಕೊಳ್ಳುತ್ತಿದ್ದರು, ಗೌತಮಿ ಏನೆಲ್ಲ ಮಾತುಗಳನ್ನು ಆಡಿದ್ದಾರೆ ಎಂಬುದು ಈಗ ಮೋಕ್ಷಿತ ಅವರು ಬಯಲು ಮಾಡುತ್ತಿದ್ದಾರೆ. ಪಾಸಿಟಿವ್ ಎಂಬುದು ನಿಜವಲ್ಲ, ಇದು ಗೌತಮಿಯವರ ತಂತ್ರಗಾರಿಕೆ ಅಷ್ಟೇ ಎನಿಸುತ್ತಿದೆ. ಎಲ್ಲರ ರೀತಿ ಗೌತಮಿ ಕೂಡ ಗಾಸಿಪ್ ಮಾಡಿದ್ದಾರೆ, ಗುಂಪುಗಾರಿಕೆ ಮಾಡಿದ್ದಾರೆ, ಬೇರೆಯವರ ಕೆಡುಕುಗಳನ್ನು ಗುರುತಿಸಿದ್ದಾರೆ, ಪಕ್ಷಪಾತ ಆಗುವ ಹಾಗೆ ನಡೆದುಕೊಂಡಿದ್ದಾರೆ. ಇದಲ್ಲದೆ ನಗುಮುಖದಿಂದ ಮಾತನಾಡಿ ಅದನ್ನೆಲ್ಲ ಪಾಸಿಟಿವ್ ಎಂದುಕೊಂಡು ಓಡಾಡುತ್ತಿದ್ದಾರೆ. ಗೌತಮಿ ಹೇಗೆ ಹೇಳುತ್ತಾಳೋ ಹಾಗೆ ಮಂಜಣ್ಣವರು ಕೇಳುತ್ತಾರೆ ಎಂದು ಮೋಕ್ಷಿತ ಅವರು ಹೇಳಿದ್ದಾರೆ. ಮೋಕ್ಷಿತ ಅವರು ಸಖತ್ತಾಗಿ ಯೋಚನೆ ಮಾಡುತ್ತಾರೆ, ಎಲ್ಲವನ್ನು ವಿಶ್ಲೇಷಣೆಯಾಗಿ ಮಾಡುತ್ತಾರೆ. ಉಗ್ರ ಮಂಜು ಮುಂದಿನ ನಡೆ ಏನು ಅಂತ ಮೊದಲೇ ಗೆಸ್ ಮಾಡುತ್ತಾರೆ ಮೋಕ್ಷಿತ ಅವರು. ಅದನ್ನು ಆಗಾಗ್ಗೆ ಹೇಳುತ್ತಾನೆ ಇರ್ತಾರೆ. ಉಗ್ರ ಮಂಜು ಮಾಡೋ ಪ್ರತಿ ಪ್ಲ್ಯಾನ್ ಕೂಡ ಆ ಕೂಡಲೇ ಮೋಕ್ಷಿತಗೆ ತಿಳಿಯುತ್ತದೆ. ಅಷ್ಟೊಂದು ಆಳವಾಗಿ ಉಗ್ರ ಮಂಜು ಅವರು ಮೋಕ್ಷಿತ ಅವರು ತಿಳಿದುಕೊಂಡಿದ್ದಾರೆ. ಈ ಎಲ್ಲ ಕಾರಣಕ್ಕೆ ಮೋಕ್ಷಿತ ಪೈ ಈಗ ಒಬ್ಬರೇ ಆಗಿದ್ದಾರೆ, ಒಂಟಿಯಾಗಿದ್ದಾರೆ, ಒಂಟಿಯಾಗಿ ಆಡುತ್ತಿದ್ದಾರೆ. ಉಗ್ರ ಮಂಜು ಹಾಗೂ ಗೌತಮಿ ಜಾಧವ್ ಅವರನ್ನು ದೂರವೇ ಉಳಿದಿರುವ ಮೋಕ್ಷಿತ ಅವರು ತಮ್ಮದೇ ಆಟವನ್ನು ಆಡುತ್ತಾ ಎಲ್ಲರ ಗಮನವನ್ನು ಸೆಳೆಯುತ್ತಿದ್ದಾರೆ. ಆದರೆ ಮಂಜಣ್ಣ ಹಾಗೂ ಗೌತಮಿ ಅವರು ನಿಮಗೆ ಯಾವಾಗಾದ್ರೂ ಎಮೋಷನಲ್ ಸಪೋರ್ಟ್ ಬೇಕಂದ್ರೆ ನಾವು ನಿಮ್ಮ ಜೊತೆ ಯಾವಾಗೂ ಇರ್ತೀವಿ ಅಂತೇಳಿ ಹೇಳಿದ್ದಾರೆ. ನೀವು ನೋಡಿರ್ಬೋದು ಎಪಿಸೋಡ್ನಲ್ಲಿ. ಈಗ ಉಗ್ರ ಮಂಜು ಅವರು ಕ್ಯಾಪ್ಟನ್ ಆಗಿದ್ದಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಸಾಮ್ರಾಜ್ಯದಲ್ಲಿ ಮಹಾರಾಜನ ಆರ್ಭಟ ಜೋರಾಗಿದೆ. ಅಷ್ಟೇ ಅಲ್ಲದೆ ಮೋಕ್ಷಿತವರು ಹಾಡು ಹೇಳುವಾಗ ಕಣ್ಣೀರಿಟ್ಟು ಇವು ಮೂರು ಒಂದಾಗ್ತಾರ ಅನ್ನೋದ್ರು ಕೂಡ ನೋಡಬೇಕು. ಅಷ್ಟೇ ಅಲ್ಲದೆ ಮೋಕ್ಷಿತ ಅವರು ಈಗ ಶಿಶಿರ್ ಹಾಗೂ ಐಶ್ವರ್ಯ ಜೊತೆ ಫ್ರೆಂಡ್ಶಿಪ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಜಾಧವ್ ವಿರುದ್ಧ ಮೋಕ್ಷಿತ ಅವರು ಪಾಸಿಟಿವ್ ಬಾಣಗಳನ್ನೇ ಬಿಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಪಾಸಿಟಿವ್ ಅಲ್ಲ, ಅವ್ರು ನೆಗೆಟಿವ್ ಮಾತಾಡ್ತಾರೆ, ಅವ್ರು ಗಾಸಿಪ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಹೇಳ್ತಿದ್ದಾರೆ. ಮಂಜಣ್ಣವರು ಪಕ್ಕ ಪ್ಲ್ಯಾನ್ ಮಾಡ್ತಾರೆ, ಮೋಕ್ಷಿತವ್ರ ಮಾತೇ ಯಾವಾಗಲೂ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಮೋಕ್ಷಿತವರು ಪದೇ ಪದೇ ಹೇಳ್ತಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣ ಸಾಮ್ರಾಜ್ಯ ಜೋರಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ತಮ್ಮ ಪ್ರಾಣ ಸ್ನೇಹಿತರಾಗಿರುವಂತಹ ಮೋಕ್ಷಿತ ಹಾಗೂ ಗೌತಮಿಯವರು ಇಬ್ಬರು ಈ ವಾರ ಮನೆಯಿಂದ ಹೊರಗೆ ಹೋಗಲು ನಾಮ್ ಎಲಿಮಿನೇಷನ್ ಪ್ರಕ್ರಿಯೆಗೆ ನಾಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು.
ಯಾರು ಉಳಿತಾರೋ ಯಾರು ಹೋಗ್ತಾರೋ ಗೊತ್ತಿಲ್ಲ. ಅದೇ ಈ ಪ್ರಾಣಿ ಸ್ನೇಹಿತರು ಮತ್ತೆ ಒಂದಾಗ್ತಾರ? ಇವರ ಇವರ ಭಿನ್ನ ಭಿನ್ನ ಅಭಿಪ್ರಾಯ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಜವಾಗ್ಲೂ ಗೌತಮಿ ಅವ್ರು ಪಾಸಿಟಿವ್ ಆಗಿದ್ದಾರಾ, ಅವ್ರು ನೆಗೆಟಿವ್ ಆಗಿ ಮೋಕ್ಷದವ್ರು ಹೇಳ್ತಿದ್ದಾರಾ ಅನ್ನೋದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಬಾಯ್.